ಹಲೋ ವಿದ್ಯಾರ್ಥಿಗಳೇ, ಈಗ ನಾವು 10ನೇ ತರಗತಿ ಗಣಿತ ಅಭ್ಯಾಸ 6.1 ರಚನೆಗಳಿಂದ 7ನೇ ಲೆಕ್ಕವನ್ನು ಬಿಡಿಸೋಣ. ಫಸ್ಟ್ ಪ್ರಶ್ನೆ ಏನದ, ಬಾಹುಗಳ ಉದ್ದ 4 ಸೆಂಟಿಮೀಟರ್ 3 ಸೆಂಟಿಮೀಟರ್ ವಿಕರ್ಣವನ್ನು ಹೊರತುಪಡಿಸಿ ಇರುವ ಒಂದು ಲಂಬಕೋನ ತ್ರಿಭುಜವನ್ನು ರಚಿಸಿ, ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಬಾಹುಗಳ ಮೊದಲು ತ್ರಿಭುಜ ಅನುರೂಪ ಬಾಹುಗಳ ಎರಡನೆಯ ಮೂರರಷ್ಟಿರುವಂತೆ ರಚಿಸಿ ಅಂತಾರೆ. ಅದಕ್ಕೆ ನಾವೇನು ಮಾಡೀನಿ, ಒಂದು ಕಚ್ಚಾಕೃತಿ ಹಾಕಿದ್ದೀನಿ. ABC ಒಂದು ಕಚ್ಚಾಕೃತಿ ಲಂಬಕೋನ ತ್ರಿಭುಜ ಹಾಕಿದ್ದೀನಿ. BC ಪಾದ 4 ಸೆಂಟಿಮೀಟರ್ ತೆಗೆದುಕೊಂಡಿನಿ, AB 3 centimetre ಎತ್ತರ ತೆಗೆದುಕೊಂಡಿನಿ. ಆಮೇಲೆ ವಿಕಿರಣವನ್ನು ಜೋಡಿಸೀನಿ. ಇದು ಎಷ್ಟು ಅನುಪಾತದಲ್ಲಿ ರಚನೆ ಮಾಡೋಣ ಅಂತಂದ್ರೆ ಎರಡನೇ ಮೂರರಷ್ಟಿರುವಂಥ ರಚನೆ ಮಾಡೋಣ ಅಂತಾರೆ. ಫಸ್ಟ್ ಏನು ಮಾಡೋಣ, ಸ್ಕೇಲ್ ತೆಗೆದುಕೊಂಡಿನಿ. ಸ್ಕೇಲ್ ತೆಗೆದುಕೊಂಡು ಎಷ್ಟು ಸೆಂಟಿಮೀಟರ್ ಹಾಕ್ಬೇಕಂತಂದ್ರೆ 4 ಸೆಂಟಿಮೀಟರ್ ಒಂದು ನಾವು ಪಾದವನ್ನು ರಚನೆ ಮಾಡೋಣ. ಪಾದ ಎಷ್ಟು ಸೆಂಟಿಮೀಟರ್? 4 ಸೆಂಟಿಮೀಟರ್. ಹೌದಾ? 0ರಿಂದ 4. ಹೌದಾ? 0ರಿಂದ 4 ಸೆಂಟಿಮೀಟರ್ ಒಂದು ರೇಖಾಖಂಡವನ್ನು ಎಳೆಯೋಣ. ಇದಕ್ಕೆ ಹೆಸರು ಕೊಡೋಣ. ಈ ಪಾಯಿಂಟ್ ಏನಾಗಿರಲಿ ಬಿ ಆಗಿರಲಿ, ಈ ಪಾಯಿಂಟ್ ಏನಾಗಿರಲಿ ಸಿ ಆಗಿರಲಿ. ಎಷ್ಟು ಸೆಂಟಿಮೀಟರ್ ಅಂದ್ರೆ 4 ಸೆಂಟಿಮೀಟರ್ ಇದೆ ನೋಡಿ. ನೆಕ್ಸ್ಟ್ ಏನು ಮಾಡ್ಬೇಕು ನಾವು, ಈಗ ಕೋನ ಮಾಪಕ ತೆಗೆದುಕೊಂಡು ಇಲ್ಲಿ 90 ಡಿಗ್ರಿ ರಚನೆ ಮಾಡಬೇಕು. ಬಿ ಅಲ್ಲಿ 90 ಡಿಗ್ರಿ ರಚನೆ ಮಾಡಬೇಕು ನೋಡಿ. ಕೋನ ಮಾಪಕ ತೆಗೆದುಕೊಳ್ಳೋಣ. ಕೋನ ಮಾಪಕ ತೆಗೆದುಕೊಂಡು ಈ ರೀತಿಯನ್ನು ನಾವು ಇಟ್ಟು ಈ ಲೈನ್ ಈ ರೀತಿ ಬರಬೇಕು. 90 ಡಿಗ್ರಿ ನೋಡಿ, ಇಲ್ಲಿಂದ ಎಣಿಸ್ಬೇಕು. 0 10 20 90, ಇಲ್ಲಿಂದ ಬಂದು 90 ಡಿಗ್ರಿ ಎಲ್ಲಿದೆ ನೋಡಿರಿ, ಇಲ್ಲಿದೆ. ಒಂದು ಬಿಂದು ಗುರುತು ಮಾಡಬೇಕು ನಾವು. ಒಂದು ಬಿಂದು ಗುರುತು ಮಾಡ್ತೀನಿ ಇಲ್ಲಿ. ಹೌದಾ? ಈ 90 ಡಿಗ್ರಿ ಆಯಿತು. ಈಗ ನಾವೇನು ಮಾಡೋದು, ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಎರಡು ಪಾಯಿಂಟಿಂದ ಬಿ ಇಂದ ಇಲ್ಲಿಗೆ ನಾವು ಜೋಡಿಸ್ಬೇಕು ನೋಡಿರಿ. ಬಿ ಈಗ ಇದು ಎಷ್ಟಾಯ್ತು ನಮ್ಗೆ? 90 ಡಿಗ್ರಿ ಆಯಿತು. ಈಗ ನಮ್ಗೆ AB, ಇಲ್ಲಿ ಬಿ ಅದಂದ್ರೆ ಇಲ್ಲಿ ಎ ಇರ್ತದೆ. AB ಎಷ್ಟು ಇರ್ಬೇಕಂತಂದ್ರೆ ನೋಡಿರಿ, ಇಲ್ಲಿ AB 3 centimetre ಬೇಕು. ಇದು 3 ಸೆಂಟಿಮೀಟ್ರ್ ಹೆಂಗೆ ತೊಗೋಬೇಕಂದ್ರೆ ನಾವು ಕೈವಾರು ಮತ್ತು ಸ್ಕೇಲ್ ಸಹಾಯದಿಂದ 3 ಸೆಂಟಿಮೀಟ್ರ್ ತಗೋಬೇಕು. ಫಸ್ಟ್ ಏನು ತೆಗೆದು ಕೈವಾರು ತೆಗೆದುಕೊಳ್ಳೋಣ. ನೆಕ್ಸ್ಟ್ ಏನು ತೆಗೆದುಕೊಳ್ಳೋಣ, ಅದೇ ರೀತಿ ನಾವು ಕೈವಾರು ತೆಗೆದುಕೊಳ್ಳೋಣ. ಎಷ್ಟು ಸೆಂಟಿಮೀಟ್ರ್ ತೊಗೋಬೇಕಂದ್ರೆ 3 ಸೆಂಟಿಮೀಟ್ರ್, 0ರಿಂದ 3ರಷ್ಟು ತೊಗೊಳ್ಬೇಕು. ಈ ರೀತಿ ಇದು ಕಡಿಮೆ ಮಾಡೋಣ. 3 ಸೆಂಟಿಮೀಟ್ರ್ ತೆಗೆದುಕೊಂಡು ಎಲ್ಲಿ ಕೇಂದ್ರ ಮಾಡ್ಬೇಕಂತಂದ್ರೆ ನಾವು ಬಿ ಎಲ್ಲಿ ಕೇಂದ್ರ ಮಾಡಬೇಕು. ಇಷ್ಟು ತೆಗೆದುಕೊಂಡು ಕರೆಕ್ಟ್ ತೆಗೆದುಕೊಂಡು ಬಿ ಎಲ್ಲಿ ಕೇಂದ್ರ ಮಾಡಬೇಕು. ಬಿ ಎಲ್ಲಿ ಕೇಂದ್ರ ಮಾಡಿ ಈ ರೀತಿ ನಾವೇನು ಮಾಡಬೇಕು, ಒಂದು ಕಂಸವನ್ನು ಎಳಿಬೇಕು. ಈ ಎರಡು ಎಲ್ಲಿ ಕೂಡೋದು ನೋಡ್ರಿ, ಈ ಪಾಯಿಂಟಲ್ಲಿ ಕೂಡ್ದು ಈ ಪಾಯಿಂಟಿಗೆ ಏನು ಕೊಡೋಣ ಹೆಸರು, ನಾವು ಎ ಅಂತ ಕೊಡೋಣ. ಈಗ ನೀವೇನು ಮಾಡಬೇಕು, ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಕಿರಣವನ್ನು ಇಲ್ಲಿಂದ ಸಿಗೆ ಜೋಡಿಸ್ಬೇಕು ನೋಡ್ರಿ.
ಈ ರೀತಿ ಜೋಡಿಸ್ಬೇಕು. ಈಗ ಒಂದು ಲಂಬಕೋನ ತ್ರಿಭುಜ ಆಯಿತು. ನಾವು ಇಲ್ಲಿ ಏನು ಮಾಡಬೇಕು, ಅದಕ್ಕೆ ಇನ್ನೊಂದು ಸಮರೂಪವಾಗಿರುವಂತೆ ಇನ್ನೊಂದು ತ್ರಿಭುಜ ರಚನೆ ಮಾಡಬೇಕು. ಅದೇನು ಮಾಡ್ತೀನಿ ನೋಡಿರಿ, ಹೆಂಗೆ ಮಾಡೋಣ ಅಂತಂದ್ರೆ ಸ್ವಲ್ಪ ಇದನ್ನು ಸೆಂಟರ್ನಲ್ಲಿ ಹೋಗ್ತೀನಿ ಈ ರೀತಿ ತೆಗೆದುಕೊಂಡು ಈಗೇನು ಮಾಡಿ ತೆಗೆದುಕೊಳ್ಳೋಣ, ಕಿರಣ ತೆಗೆದುಕೊಳ್ಳೋಣ. ಕಿರಣ ತೆಗೆದುಕೊಂಡು ಬಿಯಲ್ಲಿ ಅಥವಾ ಸಿಯಲ್ಲಿ ಲಘುಕೋನ ಉಂಟಾಗುವಂತೆ ಈ ರೀತಿ ಒಂದು ಕಿರಣವನ್ನು ಎಳಿತೀನಿ. ಈಗ ಇಲ್ಲಿ ಹೆಸರು ಬಿ ಇದೆ ಅಂದರೆ ಇಲ್ಲೇನಾಗಿರಲಿ, ಪಾಯಿಂಟಿಗೆ ಹೆಸರಿಗೆ ಇದಕ್ಕೆ ಎಕ್ಸ್ ಅಂತ ಕೊಡೋಣ, ಬಿ ಎಕ್ಸ್ ಆಗಿರಲಿ. ಇದು ಎಷ್ಟು ಅನುಪಾತದಲ್ಲಿ ವಿಭಾಗಿಸ್ಬೇಕಂತಂದ್ರೆ 3ನೇ 2ರಷ್ಟು ಅಂತ ನೋಡ್ರಿ. ಅಂತಂದ್ರೆ 3 ದೊಡ್ಡದ 2 ನೋಡಿದ್ರೆ ನೋಡಿ ವಿಚಾರ ಮಾಡಿ ನಾವು 3 ಸಮಭಾಗಗಳಾಗಿ ಮಾಡಬೇಕು ನೋಡಿ. ಇದರಿಂದ ಅಂತಂದರೆ 3 ಸಮಭಾಗವನ್ನು ಮಾಡಬೇಕಾಗ್ತದೆ. ಇದರಿಂದ ಕೈವಾರ ಸಹಾಯದಿಂದ ನಾವು ಎಷ್ಟಾದರೂ ನೀವು ಅನುಕೂಲಕರ ತ್ರಿಜ್ಯ ತೆಗೆದುಕೊಂಡು ಎಷ್ಟು ಬೇಕಾದರೂ ತೆಗೆದುಕೊಂಡು ಬಿಯಲ್ಲಿ ಕೇಂದ್ರ ಮಾಡಿ ಈ ರೀತಿ ನೀವು 3 ಸಮಭಾಗ, ಒಂದು ಸಮಭಾಗ ಆಯಿತು. ನೆಕ್ಸ್ಟ್ ಇವೆರಡು ಎಲ್ಲಿ ಕೂಡ್ಯಾವ, ಇಲ್ಲಿ ಕೂಡ್ಯಾವ, ಮತ್ತೊಂದು ಸಮಭಾಗ ಆಯಿತು. ನೆಕ್ಸ್ಟ್ ಇಲ್ಲಿ ಬಂತು 3 ಸಮಭಾಗಗಳದು. 3 ಸಮಭಾಗಕ್ಕೆ ನಾವೇನು ಮಾಡೋಣ, ಹೆಸರು ಕೊಡೋಣ. ಫಸ್ಟ್ ಪಾಯಿಂಟ್ ಇದೇನಾಗಿರಲಿ B1, ಈ ಪಾಯಿಂಟ್ B1 ಆಗಿರಲಿ, ಈ ಪಾಯಿಂಟ್ B2 ಆಗಿರಲಿ, ಈ ಪಾಯಿಂಟ್ ಏನಾಗಿರಲಿ B3 ಆಗಿರಲಿ. ಈಗ ನಾವೇನು ಮಾಡಬೇಕು, ಯಾವಾಗಲೂ ಛೇದದಲ್ಲಿ ಎರಡಿದೆ ನೋಡಿ B2, ಅದು ನಾವು ಸಿಗೆ ಜೋಡಿಸ್ಬೇಕು ನೋಡಿರಿ. ಕರೆಕ್ಟ್ ನೀವು ಸ್ಕೇಲ್ ತೆಗೆದುಕೊಂಡು ಈ ಎರಡು ಪಾಯಿಂಟ್ B2 ಹಿಡಿದುಕೊಂಡು ಎಲ್ಲಿಗೆ ಜೋಡಿಸ್ಬೇಕಂದ್ರೆ ನೀವು ಸಿಗೆ ಈ ರೀತಿ ಒಂದು ರೇಖೆಯನ್ನು ಎಳಿಬೇಕು. ಈಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ಈ B2C ರೇಖೆ ಅದಲ್ಲ, ಅದರಷ್ಟೇ ಇನ್ನೊಂದು ರೇಖೆಯನ್ನು B3ಯಲ್ಲಿ ಮಾಡಬೇಕು. ಅದರಿಂದ ನಾವೇನು ಮಾಡಬೇಕಾಗ್ತದೆ, ಈ BC line ಇನ್ನೂ ಸ್ವಲ್ಪ ದೊಡ್ಡದು ಮಾಡಬೇಕಾಗ್ತದೆ ನೋಡಿರಿ. ಅದಕ್ಕೆ ನಾನು BC line ಏನು ಮಾಡ್ತೀನಿ, ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕಾಗ್ತದೆ. ಇದು ಇನ್ನೂ ಸ್ವಲ್ಪ ಈ ರೀತಿ ಉದ್ದು ಮಾಡೋಣ. ಉದ್ದು ಮಾಡಿ ನೆಕ್ಸ್ಟ್ ಏನು ಮಾಡಬೇಕಾಗ್ಯದ, ನಾವು ಇಲ್ಲೊಂದು ಕೋನ ರಚನೆ ಮಾಡಬೇಕಾಗ್ಯದ ನೋಡಿರಿ. ಎಲ್ಲಿ ಇಡಬೇಕಂತಂದ್ರೆ ಇದು ಕರೆಕ್ಟ್ ಕೇಂದ್ರ ಎಲ್ಲಿ ಮಾಡ್ಬೇಕಂತಂದ್ರೆ B2 ಅಲ್ಲಿ ಕೇಂದ್ರ ಮಾಡಬೇಕು. ಎಷ್ಟಾದರೂ ನಿಮ್ಮ ಅನುಕೂಲಕರ ತೆಗೆದುಕೊಂಡು ಈ ಎರಡು ಕೆಳಗಿಂದು ಮತ್ತು ಮೇಲಿಂದು ರೇಖೆಯನ್ನು ಕಟ್ ಆಗುವಾಗೆ ಈ ರೀತಿ ಒಂದು ಕೋನವನ್ನು ಮಾಡಬೇಕು ನಾವು, ಹೌದಾ. ನೆಕ್ಸ್ಟ್ ಏನು ಮಾಡಬೇಕಾಗ್ಯದ, ಈಗ 3ರಲ್ಲಿ ಮಾಡಬೇಕಾಗ್ಯದ ನೋಡಿರಿ. ಇಲ್ಲಿ ಇಡಬೇಕು ಕೇಂದ್ರ ಇಟ್ಟು ಮತ್ತೆ ಒಂದು ಇಷ್ಟೇ ಕಂಸವನ್ನು ನಾವು ಈ ರೀತಿ ರಚನೆ ಮಾಡಬೇಕು. ನೆಕ್ಸ್ಟ್ ಏನು ಮಾಡಬೇಕಾಗ್ಯದ, ನಾವು ಇವೆರಡು ಏನು ಮಾಡಬೇಕಾಗ್ಯದಲ್ಲ, ಇದು ಅಡ್ಜಸ್ಟ್ ಮಾಡ್ಬೇಕು ನೋಡಿರಿ. ಈ ಪಾಯಿಂಟ್ ಕೂಡಿದಲ್ಲ, ಆಮೇಲೆ ಈ ಪಾಯಿಂಟಿಗೆ ತಂದು ಕರೆಕ್ಟ್ ಅಡ್ಜಸ್ಟ್ ಮಾಡಿಕೊಂಡು ಈಗ ಎಲ್ಲಿ ಕೇಂದ್ರ ಮಾಡಬೇಕಂದ್ರೆ ನಾವು ಕೇಂದ್ರ ಇಲ್ಲಿ ಎರಡು ಕೂಡಿದಲ್ಲಿ ಕಟ್ಟದಲ್ಲಿ ಕೇಂದ್ರ ಮಾಡಿ ಈ ರೀತಿ ಕಟ್ಟಾಗುವ ಕೆಂಪು ಲೈನ್ ಕಟ್ಟಾಗುವಾಗ ಇನ್ನೊಂದು ನಾವು ಕಂಸವನ್ನು ಎಳಿಬೇಕು ನೋಡಿರಿ.
ಈ ರೀತಿ ಇನ್ನೊಂದು ಕಂಸವನ್ನು ಎಳೀಬೇಕು ನಾವು. ಹೌದಾ? ಇದು ಈ ರೀತಿ ಇಲ್ಲಿ ಕಟ್ಟಾಗಿದೆ ಅಂತ ತಿಳ್ಕೊಂಡ್ರೆ ಈ ರೀತಿ ಸ್ವಲ್ಪ ಹೌದಾ, ಹಿಂಗೆ ಕಟ್ಟಾಯಿತು. ಈಗ ಏನು ಮಾಡಬೇಕು ನಾವು, ಈ B3 ಹಿಡ್ಕೊಂಡು ಈ ಲೈನಿಗೆ BC ಲೈನಿಗೆ ನಾವು ಸೇರಿಸ್ಬೇಕು. ಇದರಿಂದ ಸ್ಕೇಲ್ ಸಹಾಯದಿಂದ ಇಲ್ಲಿ ನೋಡಿ, ಇಲ್ಲಿ ಪಾಯಿಂಟ್ ಹಿಡ್ಕೊಂಡು ಕರೆಕ್ಟ್ ಸ್ಕೇಲ್ ತೆಗೆದುಕೊಂಡು ಈ ಎರಡು ಪಾಯಿಂಟ್ ಬಂದು ಈ ಲೈನಿಗೆ ನಾವೇನು ಮಾಡಬೇಕು, ಕರೆಕ್ಟಾಗಿ ಜೋಡಿಸ್ಬೇಕು. ಹೌದಾ? ಈಗ ನಮಗೇನು ಸಿಕ್ತು, ಇಲ್ಲಿ ಈ ಪಾಯಿಂಟ್ ಆಯ್ತಲ್ಲ, ಈ ಪಾಯಿಂಟಿಗೆ ನಾವು ಹೆಸರು ಕೊಡೋಣ. ಸಿ ಇದೆ ಇಲ್ಲಿ, ಇದು ಸಿ ಡ್ಯಾಶ್ ಆಗಿರಲಿ. ಈಗ ನಾವೇನು ನೆಕ್ಸ್ಟು ಈಗ ಇಲ್ಲಿ ಇದಕ್ಕೆ ಇನ್ನೂ ಒಂದು ಸಮರೂಪವಾಗಿರುವಂತೆ ಇನ್ನೊಂದು ಲೈನ್ ಎಲ್ಲಿ ಹಾಕ್ಬೇಕಂದ್ರೆ ನಾವು ಇಲ್ಲಿ ಸಿ ಡ್ಯಾಶಲ್ಲಿ ರಚನೆ ಮಾಡಬೇಕಾಗಿದೆ. ಈಗ ಮತ್ತೆ ನಾವು ಇದನ್ನು ಕೈವಾರ ತೆಗೆದುಕೊಂಡು ಎಲ್ಲಿ ಕೇಂದ್ರ ಮಾಡಬೇಕಂತಂದ್ರೆ ನಾವು ಈಗ ಬಿ ಸಿಯಲ್ಲಿ ಕೇಂದ್ರ ಮಾಡಬೇಕು. ಸಿಯಲ್ಲಿ ಕೇಂದ್ರ ಮಾಡಿ ಎಷ್ಟಾದರೂ ನೀವು ಅನುಕೂಲಕರ ತ್ರಿಜ್ಯ ತೆಗೆದುಕೊಂಡು ಈ ರೀತಿ ನೀವು ಒಂದು ಕೋನ ಎಳಿಬೇಕು. ಎರಡು ಕೂಡಬೇಕು ಮೇಲಿಂದ ಕೆಳಗಿಂದ. ಈ ಚೇಂಜ್ ಮಾಡಲಾರ್ದಾಗೆ ಇದನ್ನು ಸಿ ಡ್ಯಾಶ್ ಇದರಲ್ಲಿ ತಗೊಂಡಲ್ಲ ಅಷ್ಟಲ್ಲಿ ಇನ್ನೊಂದು ಕಂಸವನ್ನು ನಾವು ಈ ರೀತಿ ರಚನೆ ಮಾಡಬೇಕು. ಮಾಡಿ ನೆಕ್ಸ್ಟ್ ಏನು ಮಾಡಬೇಕಾಗಿದೆ, ಇದು ಎರಡು ಎಲ್ಲಿ ಕೂಡ್ಯಾವಲ್ಲ ಅಲ್ಲಿ ಒಂದು ಕೈವಾರು ಸೂಜಿ, ಇನ್ನೊಂದು ಪೆನ್ಸಿಲ್ ಈ ರೀತಿ ಅಡ್ಜಸ್ಟ್ ಆಗಬೇಕು. ಅದ ಈ ರೀತಿ ಅಡ್ಜಸ್ಟ್ ಆದ ಇಲ್ಲಿ ಕೇಂದ್ರ ಮಾಡಿ ಈ ಕಂಸವನ್ನು ಕಟ್ಟಾಗುವಾಗೆ ಇನ್ನೊಂದು ಕಂಸವನ್ನು ನಾವು ಎಳಿಬೇಕು. ಈಗ ಏನು ಮಾಡಬೇಕಂದ್ರೆ ನಾವು ಮತ್ತೆ ಸ್ಕೇಲ್ ತೆಗೆದುಕೊಂಡು ಈ ಸಿ ಡ್ಯಾಶ್ ಪಾಯಿಂಟ್ ಹಿಡ್ಕೊಂಡು ಇದು ಹಿಡ್ಕೊಂಡು ಇಲ್ಲಿ ನಾವು ಬೇಕು AB ಲೈನಿಗೆ ನಾವೇನು ಮಾಡಬೇಕು, ಸೇರಿಸ್ಬೇಕು. ಅವಾಗ ನಮಗೆ ಇದು ಬೇಕಾದ ಏನಾಗ್ತದೆ ನೋಡ್ರಿ, ನಮ್ಗೆ ತ್ರಿಭುಜ ಆಗ್ತದೆ ನೋಡ್ರಿ. ಈ ರೀತಿ ಕರೆಕ್ಟ್ ಎರಡು ಪಾಯಿಂಟ್ ಬರಬೇಕು, ಇಲ್ಲಿ ಟಚ್ ಮಾಡಬೇಕು. ಹೌದಾ? ಈಗ ನಮಗೇನಾಯ್ತು, ಇದು ಸಮರೂಪ ತ್ರಿಭುಜ ಆಯಿತು. ಇದು ಎ ಅದಂದ್ರೆ ಈ ಪಾಯಿಂಟ್ ಏನಾಗಿರಲಿ, ಈ ಪಾಯಿಂಟ್ ಏನಾಗಿರಲಿ, ಎ ಡ್ಯಾಶ್ ಅಂತಾಗಿರಲಿ. ಅದರಿಂದ ಇದೇ ನಮಗೆ ಬೇಕಾದ ತ್ರಿಭುಜ ನೋಡಿರಿ. ಇಷ್ಟು ಮಾಡಿದ್ರೆ ಸಾಕು. ಎಕ್ಸಾಮಲ್ಲಿ 3 ಅಂಕದ ಪ್ರಶ್ನೆಗೆ ಇದು ಆರಾಮಾಗಿ ಕವರ್ ಆಗ್ತದೆ. ಏನು ಬರಿಬೇಕಂದ್ರೆ ಲಾಸ್ಟ್ ಒಂದು ಲೈನು, ತ್ರಿಭುಜ ABC ಸಮರೂಪ ಯಾವುದು A dash B C dash ತ್ರಿಭುಜ ಅಂತ ಈ ರೀತಿ ಬರೆದ್ರೆ ಸಾಕಾಗುತ್ತೆ ನೋಡಿರಿ.